ಅದು ಮಂಗಳೂರು ನಗರದಲ್ಲಿರುವಂಥ ಉದ್ಯೋಗಗಳ ಬಗ್ಗೆ ಮಾಹಿತಿನ ಕೊಡಲಿದ್ದೀನಿ. ಓಕೆ, ಯಾರೆಲ್ಲ ಚಾನಲ್ಗೆ ಹೊಸಬ್ರು ಇರ್ತಾರೆ, ಲೈವ್ಗೆ ಯಾರೆಲ್ಲ ಬರ್ತೀರಾ, ಪ್ಲೀಸ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಕರ್ನಾಟಕದವರಿಗೆ ನಾನು ವಿನಂತಿ ಮಾಡ್ಕೊಳ್ತಿದ್ದೀನಿ, ಯಾಕೆಂದರೆ ನಾನು ಕರ್ನಾಟಕದವರಿಗಾಗಿ ಉದ್ಯೋಗಗಳ ಬಗ್ಗೆ ಮಾಹಿತಿಯನ್ನು ನೀಡುತ್ತಿದ್ದೇನೆ. ಹಾಗಾಗಿ ನನ್ನ ವೆಬ್ಸೈಟ್ಗೆ ವಿಸಿಟ್ ಮಾಡೋ ಎಲ್ಲರೂ ಕೂಡ, ಹಾಗೆ ನನ್ನ ಚಾನಲ್ಗೆ ವಿಸಿಟ್ ಮಾಡೋ ಎಲ್ಲರೂ ಕೂಡ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಓಕೆ, ಹಾಗೆ ಇವತ್ತಿನ ಈ ವಿಡಿಯೋದಲ್ಲಿ ನಿಮಗೆ ಎರಡು ಉದ್ಯೋಗಗಳ ಬಗ್ಗೆ ಮಾಹಿತಿಯನ್ನು ಹೇಳ್ತೀನಿ. ಒಂದು ಕಾರ್ಕಳ, ಮತ್ತೊಂದು ಮಂಗಳೂರು ನಗರದಲ್ಲಿ. ಮಂಗಳೂರು ನಗರದಲ್ಲಿ ನಿಮಗೆ ಉಂಟಲ್ಲ, ಇದು ಜ್ಯೂಸ್ ಮೇಕರ್ ಬೇಕಂತ ಹೇಳ್ತಿದ್ದಾರೆ. ಓಕೆ, ಒಂದು ಕ್ಯಾಂಟೀನ್ಗೆ ಒಂದು ಜ್ಯೂಸ್ ಮೇಕರ್ಗಳ ಅಗತ್ಯ ಇದೆ. ಹಾಗಾಗಿ ನಿಮಗೆ ಇದರಲ್ಲಿ ಆಸಕ್ತಿ ಇದ್ದರೆ, ಜ್ಯೂಸ್ ಮಾಡುವಂಥ ಅನುಭವ ಇದ್ದರೆ, ನಿಮಗೆ ಮಂಗಳೂರು ನಗರದವರಾಗಿದ್ದರೆ ನೀವು ದೂರವಾಣಿ ಸಂಖ್ಯೆನ ಸಂಪರ್ಕಿಸಬಹುದು. ಉತ್ತಮ ವೇತನ ನೀಡಲಾಗುತ್ತೆ ಅಂತ ಹೇಳ್ತಾರೆ. ಓಕೆ, ಹಾಗಾದರೆ ನೀವು ಜ್ಯೂಸ್ ಮೇಕರ್ ಬಗ್ಗೆ ನಿಮಗೆ ಅನುಭವ ಇದ್ದರೆ, ಮಂಗಳೂರು ನಗರದವರಾಗಿದ್ದರೆ ನೀವು ಈ ನಂಬರನ್ನು ಸಂಪರ್ಕಿಸಿ: ಒಂಬತ್ತು ಒಂದು ಝೀರೋ ಎಂಟು ಝೀರೋ ಏಳು ಝೀರೋ ಐದು ಝೀರೋ ಆರು. ಓಕೆ, ಈ ನಂಬರು ಮತ್ತೊಮ್ಮೆ ಹೇಳ್ತಾ ಇದ್ದೀನಿ, ಒಂಬತ್ತು ಒಂದು ಸೊನ್ನೆ ಎಂಟು ಸೊನ್ನೆ ಏಳು ಸೊನ್ನೆ ಐದು ಸೊನ್ನೆ ಆರು. ಈ ನಂಬರಿಗೆ ಸಂಪರ್ಕಿಸಿ, ಮಂಗಳೂರು ನಗರದಲ್ಲಿ ಜ್ಯೂಸ್ ಮೇಕರ್. ಓಕೆ, ಹಾಗೆ ಎರಡನೇದಾಗಿ ಕಾರ್ಕಳದಲ್ಲಿ ನಿಮಗೆ ಬಾರ್ ಆ್ಯಂಡ್ ರೆಸ್ಟೋರೆಂಟಲ್ಲಿ ಇದು ಕಿಚನ್ ಹೆಲ್ಪರು ಮತ್ತು ನಾನ್ ವೆಜ್ ಕುಕ್ಕಿಂಗು ಮತ್ತು ವೆಯ್ಟರ್ಗಳು ಬೇಕಂತ ಹೇಳ್ತಿದ್ದಾರೆ. ಹಾಗೆ ಕ್ಲೀನಿಂಗಿಗೆ ಮಹಿಳೆಯರು ಬೇಕಾಗಿದ್ದಾರೆ. ಓಕೆ, ಕಾರ್ಕಳದ ಬಾರ್ ಆ್ಯಂಡ್ ರೆಸ್ಟೋರೆಂಟಲ್ಲಿ. ಓಕೆ, ಹಾಗಾದರೆ ನಿಮಗೆ ಇದರಲ್ಲಿ ಆಸಕ್ತಿ ಇದ್ದವರು, ಸ್ಥಳೀಯರಿಗೆ ತುಂಬ ಒಳ್ಳೆಯದು, ಈ ಕೆಲಸ ಮಾಡ್ಬೋದು. ಓಕೆ, ಹಾಗೆ ದೂರವಾಣಿ ಸಂಖ್ಯೆ ಒಂಬತ್ತು ಸೊನ್ನೆ ಮೂರು ಐದು ಆರು ಒಂಬತ್ತು ಎಂಟು ಆರು ಎಂಟು ನಾಲ್ಕು ಈ ನಂಬರನ್ನು ಸಂಪರ್ಕಿಸ್ಬೋದು. ಓಕೆ, ಎರಡು ಪೋಸ್ಟ್ಗಳ ಉದ್ಯೋಗಗಳ ಬಗ್ಗೆ ಮಾಹಿತಿಯನ್ನು ನೀಡಿದ್ದೀನಿ. ಮೊದಲನೇದಾಗಿ ಜ್ಯೂಸ್ ಮೇಕರ್ ಮಂಗಳೂರು ನಗರದಲ್ಲಿ. ಓಕೆ, ಒಂಬತ್ತು ಒಂದು ಸೊನ್ನೆ ಎಂಟು ಸೊನ್ನೆ ಏಳು ಸೊನ್ನೆ ಐದು ಸೊನ್ನೆ ಆರು ಈ ನಂಬರಿಗೆ. ಓಕೆ, ಹಾಗೆ ಕಾರ್ಕಳದ ಬಾರ್ ಆ್ಯಂಡ್ ರೆಸ್ಟೋರೆಂಟಲ್ಲಿ ಇದು ವೇಟರು, ಕಿಚನ್ ಹೆಲ್ಪರು, ಕುಕ್ಕಿಂಗ್ಗಳು ಮತ್ತು ಕ್ಲೀನರ್ಸ್ಗಳು, ಮಹಿಳೆಯರು ಎಲ್ಲರೂ ಬೇಕಂತ ಹೇಳ್ತಿದ್ದಾರೆ. ಹಾಗಾಗಿ ಆಸಕ್ತಿ ಇದ್ದವರು ಈ ನಂಬರಿಗೆ ಸಂಪರ್ಕಿಸ್ಬೋದು. ಅಂದರೆ ಒಂಬತ್ತು ಸೊನ್ನೆ ಮೂರು ಐದು ಆರು ಒಂಬತ್ತು ಎಂಟು ಆರು ಎಂಟು ನಾಲ್ಕು ಈ ನಂಬರನ್ನು ಸಂಪರ್ಕಿಸ್ಬೋದು. ಓಕೆ, ಹಾಗೆ ನಿಮಗೆ ಇತರ ಉದ್ಯೋಗಗಳ ಬಗ್ಗೆ ಮಾಹಿತಿ ಬೇಕಾದರೆ ನೀವು ನಮ್ಮ ಚಾನಲಿಗೆ ಇಲ್ಲ ವೆಬ್ಸೈಟಿಗೆ ವಿಸಿಟ್ ಮಾಡ್ಬೋದು. W W W dot subscribe Sevi dot X Y Z. Okay, ಈ ನಮ್ಮ ಇದೇ ವೆಬ್ಸೈಟ್ಗೆ ನೀವು ವಿಸಿಟ್ ಮಾಡ್ಬೋದು. ಯಾಕಂದರೆ ಇಲ್ಲಿ ನಿಮಗೆ ಲೇಟೆಸ್ಟು ಅಂದರೆ ಗೌರ್ಮೆಂಟ್ ಜಾಬು, ಪ್ರೈವೇಟ್ ಜಾಬು ಇದರ ಬಗ್ಗೆನೂ ಮಾಹಿತಿ ಕೊಡ್ತಾ ಇರ್ತೀನಿ. ಓಕೆ, ಅಲ್ಲಿ ಪೋಸ್ಟ್ ನಾನು ಆ ಡೈಲಿ ಪೋಸ್ಟ್ ಇದು ಮಾಡ್ತಿದ್ದೀನಿ. ಹಾಗಾಗಿ ನಿಮಗೆ ಬೇಕಾದಂಥ ಉದ್ಯೋಗಗಳು, I T ಉದ್ಯೋಗಗಳಾಗಿರಲಿ, ಇಂಜಿನಿಯರಿಂಗ್ ಉದ್ಯೋಗಗಳಾಗಿರಲಿ, ಇಲ್ಲ ಸ್ಥಳೀಯ ಉದ್ಯೋಗಗಳಾಗಿರಲಿ, ಯಾವುದೇ ಇರಲಿ, ನಿಮಗೆ ಅಲ್ಲಿ ನಾನು ಪೋಸ್ಟ್ ಮಾಡ್ತಾ ಇರ್ತೀನಿ. ಓಕೆ, ನೀವು ಅಲ್ಲಿ ನೇರವಾಗಿ ವಿಸಿಟ್ ಮಾಡ್ಬೋದು. ಓಕೆ, ಯಾವುದೇ ರೀತಿಯ ಉದ್ಯೋಗಗಳ ಬಗ್ಗೆ. ಹಾಗೆ ನಿಮಗೆ ಇತರ ಉದ್ಯೋಗಗಳು ಯಾವುದೇ ಬೇಕಾದರೆ ಮಾ ನಿಮಗೆ ಮಾಹಿತಿ ಬೇಕಾದರೆ ನೀವು ನಮ್ಮ ಕಮೆಂಟಲ್ಲಿ ಬಂದು ಕಮೆಂಟ್ ಮಾಡಿ. ಓಕೆ, ಯಾಕೆ ನಿಮಗೆ ಬೇಕಾದಂಥ ಉದ್ಯೋಗಗಳ ಬಗ್ಗೆ ಮಾಹಿತಿ ಅಂದರೆ ಕಮೆಂಟ್ ಮಾಡಿ, ನಿಮ್ಮ ಸ್ಥಳ ಮತ್ತು ನಿಮಗೆ ಬೇಕಾದಂಥ ಉದ್ಯೋಗಗಳ ಬಗ್ಗೆ ಕಮೆಂಟ್ ಮಾಡಿ. ಓಕೆ, ರಿಪ್ಲೈ ಮಾಡಿ. ಓಕೆ, ನಾನು ಅದಕ್ಕೆ ನಿಮಗೆ ನಿಮಗೆ ಬರುವಂಥ ಉದ್ಯೋಗಗಳು ಲಭ್ಯವಿದ್ದರೆ ನಿಮಗೆ ನಾನು ರಿಪ್ಲೈ ಮಾಡ್ತೇನೆ. ಓಕೆ, ಹಾಗೆ ನೀವು ಇತರ ಉದ್ಯೋಗಗಳ ಯಾವುದೇ ರೀತಿಯ ಮಾಹಿತಿ ಬೇಕಾದರೂ ಮಿಸ್ ಮಾಡದೆ ನೀವು ನಮ್ಮ ಚಾನಲ್ಗೆ ವಿಸಿಟ್ ಮಾಡ್ಕೋಬೋದು. ಇವತ್ತು ನಾನು ಎರಡು ಪೋಸ್ಟ್ ಮಾತ್ರ ಹೇಳಿದ್ದೀನಿ, ಜ್ಯೂಸ್ ಮೇಕರು ಮತ್ತು ಬಾರ್ ಆ್ಯಂಡ್ ರೆಸ್ಟೋರೆಂಟು ಕಾರ್ಕಳದಲ್ಲಿ. ಜ್ಯೂಸ್ ಮೇಕರು ಮಾಡುವಂಥ ಅನುಭವ ಇದ್ದರೆ ನೀವು ಮಂಗಳೂರು ನಗರದವರು ಸ್ಥಳೀಯರಾಗಿದ್ದರೆ ಉತ್ತಮ ಸಂಬಳನ ಪಡೆದುಕೊಳ್ಬೋದು. ಓಕೆ, ಹಾಗಾಗಿ ನಿಮಗೆ ಈ ಕೆಲಸನ ನೀವು ಸದುಪಯೋಗಪಡಿಸಿಕೊಳ್ಳಿ. ದೂರವಾಣಿ ಸಂಖ್ಯೆ ಮತ್ತೊಮ್ಮೆ ಹೇಳ್ತಾ ಇದ್ದೀನಿ, ಜ್ಯೂಸ್ ಮೇಕರು ಮಂಗಳೂರು ಒಂಬತ್ತು ಒಂದು ಸೊನ್ನೆ ಎಂಟು ಸೊನ್ನೆ ಏಳು ಸೊನ್ನೆ ಐದು ಸೊನ್ನೆ ಆರು ಈ ನಂಬರಿಗೆ ಸಂಪರ್ಕಿಸ್ಬೋದು. ಹಾಗೆ ನಿಮಗೆ ಕಾರ್ಕಳದ ಬಾರ್ ಆ್ಯಂಡ್ ರೆಸ್ಟೋರೆಂಟಲ್ಲಿ ನಾನು ಹೇಳಿದ್ದೀನಿ ಆಲ್ರೆಡಿ, ಇದು ಕುಕ್ಕಿಂಗ್ ಮಾಡಬೇಕು, ಕುಕ್ಕಿಂಗ್ ಮಾಡಲಿಕ್ಕೆ ಜನರು ಬೇಕು, ಹೆಲ್ಪರ್ ಬೇಕು, ಕ್ಲೀನರ್ ಬೇಕು, ವೆಯ್ಟರ್ ಕೂಡ ಬೇಕಂತ ಹೇಳ್ತಿದ್ದಾರೆ. ಹಾಗಾಗಿ ನಿಮಗೆ ಇದರಲ್ಲಿ ಕೆಲಸ ಮಾಡಲಿಕ್ಕೆ ಆಸಕ್ತಿ ಇದ್ದರೆ ಮತ್ತು ಕ್ಲೀನಿಂಗ್ ಕೆಲಸಕ್ಕೆ ಮಹಿಳೆಯರು ಬೇಕು ಅಂತ ಹೇಳ್ತಿದ್ದಾರೆ. ನಂಬರು ಒಂಬತ್ತು ಸೊನ್ನೆ ಮೂರು ಐದು ಆರು ಒಂಬತ್ತು ಎಂಟು ಆರು ಎಂಟು ನಾಲ್ಕು ಈ ನಂಬರಿಗೆ ಸಂಪರ್ಕಿಸಿ. ಓಕೆ, ಈ ನಂಬರಿಗೆ ಸಂಪರ್ಕಿಸುವುದರ ಮೂಲಕ ನಿಮಗೆ ಅಗತ್ಯವಿದ್ದಂಥ ಉದ್ಯೋಗ ನಿಮಗೆ ಮಾ ನಿಮಗೆ ಬೇಕಾದರೆ ನೀವು ಇಲ್ಲಿ ಈ ನಂಬರಿಗೆ ಸಂಪರ್ಕಿಸಿ ಕಾಂಟ್ಯಾಕ್ಟ್ ಮಾಡಿ. ಓಕೆ, ಹಾಗೆ ನಾನು ಮತ್ತು ಮೊದಲೇ ಹೇಳಿದ್ದೀನಿ, ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಯಾಕೆಂದರೆ ಈ ಚಾನಲ್ಗೆ ವಿಸಿಟ್ ಮಾಡೋ ಎಷ್ಟೋ ಜನ ವಿಸಿಟ್ ಮಾಡ್ತಾರೆ, ಆದರೆ ಯಾರು ಕೂಡ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ತಾ ಇಲ್ಲ. ಪ್ಲೀಸ್ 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 ವಿನಂತಿ ಮಾಡ್ಕೊಳ್ತಿದ್ದೀನಿ, ನೀವು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ಐಕಾನನ್ನು ಪ್ರೆಸ್ ಮಾಡಲಿಕ್ಕೆ ಮರಿಬೇಡಿ. ಯಾಕೆಂದರೆ ನಿಮಗೆ ನೋಟಿಫಿಕೇಷನ್ ನಿಮಗೆ ತಕ್ಷಣವೇ ದೊರೆಯಲಿಕ್ಕೆ ನಿಮಗೆ ಸಹಾಯ ಆಗುತ್ತೆ. ಓಕೆ, ಹಾಗೆ ನಾವು ಮಾಡುವಂಥ ಪೋಸ್ಟ್ಗಳು ಅಂದರೆ ವೆಬ್ಸೈಟಲ್ಲಿ ಹಾಕುವಂಥ ಪೋಸ್ಟ್ಗಳು ಇಲ್ಲ ವೀಡಿಯೋಗಳು ಎರಡೂ ಕೂಡ ನಿಮಗೆ ತಕ್ಷಣವೇ ಸಮಯದಲ್ಲಿ ನಿಮಗೆ ಲಭ್ಯವಾಗುತ್ತೆ. ಓಕೆ, ಹಾಗಾದರೆ ಮಿಸ್ ಮಾಡದೆ ನೀವು ಕೆ ಇದನ್ನು ಸದುಪಯೋಗಪಡಿಸ್ಕೊಳ್ಳಿ. ಓಕೆ, ನಿಮಗೆ ಒಳ್ಳೆಯ ಅವಕಾಶ ಫ್ರೆಂಡ್ಸು. ಈ ಉದ್ಯೋಗ ಅವಕಾಶ ಚಾನಲಿಗೆ ನೀವು ಯಾವತ್ತೂ ವಿಸಿಟ್ ಮಾಡ್ಬೋದು, ಯಾವಾಗ ಬೇಕಾದರೂ ಕಮೆಂಟ್ ಮಾಡ್ಬೋದು. ನಿಮಗೆ ಈ ಥರ ಉದ್ಯೋಗಗಳ ಬಗ್ಗೆ ಮಾಹಿತಿ ಕೂಡ ಬೇಕಾದರೆ ನೀವು ಅಲ್ಲಿ ರಿಪ್ಲೈ ಮಾಡೋದ್ರ ಜೊತೆಗೆ ನಿಮಗೆ ಉದ್ಯೋಗ ಲಭ್ಯವಿದ್ದಾಗ ನಿಮಗೆ ಸ್ಥಳೀಯ ಉದ್ಯೋಗಗಳಾಗಿರಲಿ ಇಲ್ಲ ಭಾರತ ದೇಶಾದ್ಯಂತ ಯಾವುದೇ ಉದ್ಯೋಗಗಳ ಬಗ್ಗೆ ಮಾಹಿತಿ ಇದ್ದರೂ ಕೂಡ ನಿಮಗೆ ವೆಬ್ಸೈಟಲ್ಲಿ ವಿಸಿಟ್ ಮಾಡೋದ್ರ ಮೂಲಕ ನೀವಲ್ಲಿ ಪಡೆದುಕೋಬೋದು. ಓಕೆ, ಹಾಗಾದರೆ ಇವತ್ತಿನ ಲೈವ್ನಲ್ಲಿ ಜಾಸ್ತಿ ಏನು ಮಾಹಿತಿ ಕೊಡ್ತಾ ಇಲ್ಲ, ಹಾಗಾಗಿ ಇವತ್ತಿನ ಲೈವನ್ನು ಕೊನೆಗೊಳಿಸ್ತಾ ಇದ್ದೀನಿ. ಎಲ್ರಿಗೂ ಶುಭ ಕಾರ್ಯ. ಓಕೆ, ಎಲ್ಲರೂ ಚಾನಲ್ಗೆ ಯಾರೆಲ್ಲ ವಿಸಿಟ್ ಮಾಡಿದ್ರೆ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಅನ್ನೋದನ್ನು ಮಾತ್ರ ನಿಮಗೆ ವಿನಂತಿ ಮಾಡ್ಕೊಳ್ತಿದ್ದೀನಿ. ಓಕೆ, ಹಾಗೆ ಚಾನಲ್ಗೆ ಬಂದ ವಿಸಿಟ್ ಮಾಡಿದ ಎಲ್ಲರೂ ಕೂಡ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ವಿಡಿಯೋನ ಕಂಪ್ಲೀಟಾಗಿ ನೋಡಿ. ನಿಮಗೆ ಉದ್ಯೋಗಗಳ ಬಗ್ಗೆ ಮಾಹಿತಿಗಳನ್ನು ನಾವು ತಕ್ಷಣವೇ ನೀಡುವುದರ ಜೊತೆಗೆ ಉತ್ತಮ ಅವಕಾಶನ ನಿಮಗೆ ಸದುಪಯೋಗಪಡಿಸಿಕೊಳ್ಳಿ. ಓಕೆ, ಹಾಗೆ ನಮ್ಮಲ್ಲಿ ವರ್ಕ್ ಫ್ರಮ್ ಹೋಮ್ ಜಾಬ್ಗಳಿರಲಿ, ಇಲ್ಲ ಗೌರ್ಮೆಂಟ್ ಜಾಬ್ ಇರಲಿ, ಇಲ್ಲ ಬ್ಯಾಂಕ್ ಜಾಬ್ಗಳು, ಪ್ರೈವೇಟ್ ಜಾಬ್ಗಳು, ಇದರ ಬಗ್ಗೆ ಮಾಹಿತಿನ ಕೊಡ್ತಾ ಇರ್ತೀನಿ. ನಮ್ಮ website W W W dot subscribe S A W S A V V Y dot X Y Z ಈ ಚಾನಲ್ಗೆ ವೆಬ್ಸೈಟ್ಗೆ ವಿಸಿಟ್ ಮಾಡಿ. ಓಕೆ, ಡಿಸ್ಕ್ರಿಪ್ಷನಲ್ಲಿ ನಿಮಗೆ ಲಿಂಕ್ ಸಿಗುತ್ತೆ, ನೀವು ಅಲ್ಲಿ ನೇರವಾಗಿ ವಿಸಿಟ್ ಮಾಡಿ ನಮ್ಮ ಚಾನಲ್ಗೆ ವಿಸಿಟ್ ಮಾಡ್ಕೋಬೋದು. ಹಾಗೆ ನಮ್ಮ ಯೂಟ್ಯೂಬ್ ಚಾನಲನ್ನು ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಯಾಕೆಂದರೆ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡೋದ್ರ ಜೊತೆಗೆ ನಮಗೆ ಮೋಟಿವೇಶನ್ ಸಿಗುತ್ತೆ ಫ್ರೆಂಡ್ಸ್. ಹಾಗೆ ನಮಗೆ ಸಪೋರ್ಟ್ ಕೂಡ ಮಾಡೋದ್ರ ಜೊತೆಗೆ ನೀವು ಜಸ್ಟ್ ಒಂದು ಸಬ್ಸ್ಕ್ರೈಬ್ ಮಾಡೋದ್ರಿಂದ ನಿಮಗೆ ಯಾವುದೇ ರೀತಿಯ ಹಣ ಪಾವತಿ ಮಾಡುವಂಥ ಅಗತ್ಯ ಇಲ್ಲ. ಜಸ್ಟ್ ಒಂದು ಸಬ್ಸ್ಕ್ರೈಬ್ ಫ್ರೆಂಡ್ಸ್. ಹಾಗೆ ನಿಮಗೆ ಯಾವುದೇ ರೀತಿಯ ಡೌಟ್ ಇದ್ದರೂ ಕೂಡ ಕಮೆಂಟಲ್ಲಿ ಬಂದು ನೇರವಾಗಿ ಕಮೆಂಟ್ ಮಾಡಿ. ಓಕೆ, ನಾನು ನಿಮಗೆ ರಿಪ್ಲೈ ಮಾಡ್ತೀನಿ. ಓಕೆ ಫ್ರೆಂಡ್ಸ್, ಇವತ್ತಿನ ಲೈವನ್ನು ಕೊನೆಗೊಳಿಸ್ಬೇಕಂತ ತಿಳ್ಕೊಳ್ತಿದ್ದೀನಿ, ಯಾಕೆಂದರೆ ಜಾಸ್ತಿ ಶಾರ್ಟೇಜ್ ಟೈಮ್ ಇದೆ, ಆರು ಹದಿನಾರು. ಓಕೆ, ಹಾಗೆ ಮಂಗಳೂರು ನಗರದವರಿಗೆ ನಾನು ಉದ್ಯೋಗಗಳ ಬಗ್ಗೆ ಮಾಹಿತಿ ಹೇಳಿದ್ದೀನಿ. ಆ ಎರಡು ದಿವಸದ ಮೊದಲು ಉಡುಪಿಯ ಉದ್ಯೋಗಗಳ ಬಗ್ಗೆನೂ ಮಾಹಿತಿ ಹೇಳಿದ್ದೀನಿ. ನೀವು ನಮ್ಮ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಇಲ್ಲ ಅಲ್ಲಿ ವಿಸಿಟ್ ಮಾಡಿ, ಅಲ್ಲಿ ವಿಸಿಟ್ ಮಾಡಿ ಅಲ್ಲಿ ನೋಡ್ಬೋದು. ನೋಡೋದ್ರ ಜೊತೆಗೆ ನಿಮಗೆ ಅಲ್ಲಿ ಈ ಉದ್ಯೋಗಗಳ ಬಗ್ಗೆ ಮಾಹಿತಿ, ಕಾಂಟ್ಯಾಕ್ಟ್ ನಂಬರ್ ಕೂಡ ಹೇಳಿದ್ದೀನಿ ವಿಡಿಯೋದಲ್ಲಿ, ನೀವು ಅದನ್ನು ಸಂಪರ್ಕಿಸ್ಬೋದು. ಓಕೆ, ನಿಮಗೆ ಉದ್ಯೋಗ ಲಭ್ಯವಿದ್ದರೆ ಸಿಗುವಂಥ ಸಾಧ್ಯತೆ ಇದೆ. ಹಾಗಾಗಿ ಇವತ್ತು ನಿಮಗೆ ಲೇಟೆಸ್ಟ್ ಉದ್ಯೋಗಗಳ ಬಗ್ಗೆ ಮಾಹಿತಿ ಹೇಳಿದ್ದೀನಿ. ಎರಡು ಉದ್ಯೋಗಗಳು ನೀವು ತಕ್ಷಣವೇ ಸಂಪರ್ಕಿಸಿ, ನಿಮಗೆ ಇಷ್ಟವಿದ್ದ, ನಿಮಗೆ ಆಸಕ್ತಿ ಇದ್ದರೆ ಮಾತ್ರ ನೀವು ನಂಬರನ್ನು ಸಂಪರ್ಕಿಸಿ. ಓಕೆ, ಹಾಗೆ ನಿಮಗೆ ನಂಬರು ಕರೆಕ್ಟಾಗಿ ಕೇಳಲಿಲ್ಲ ಅಂದರೆ ನೀವು ಕಮೆಂಟಲ್ಲಿ ಬಂದು ಕಮೆಂಟ್ ಮಾಡಿ, ನಾನು ನಿಮಗೆ ಕಮೆಂಟಲ್ಲಿ ರಿಪ್ಲೈ ಮಾಡ್ತೀನಿ, ನಂಬರನ್ನು ಕೂಡ ಪ್ರೊವೈಡ್ ಮಾಡ್ತೀನಿ. ಓಕೆ, ಹಾಗೆ ನಮ್ಮ ಚಾನಲಿಗೂ ನಮ್ಮ ವೆಬ್ಸೈಟಿಗೂ ಎರಡನ್ನೂ ನೀವು ವಿಸಿಟ್ ಮಾಡೋದ್ರ ಜೊತೆಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮಗೆ ತಕ್ಷಣವೇ ನೋಟಿಫಿಕೇಷನ್ ಸಿಗುವಂಥ ಸಾಧ್ಯತೆ ಮತ್ತು ನಿಮಗೆ ಜಾಬ್ ಅಪಾರ್ಚುನಿಟಿಗಳ ಬಗ್ಗೆ ಮಾಹಿತಿಯನ್ನು ತಕ್ಷಣ ಸಿಗುವಂಥ ಸಾಧ್ಯತೆ ಇದೆ. ಹಾಗೆ ನಿಮ್ಮ ಫ್ರೆಂಡ್ಸ್ಗಳಿಗೂ ಬಂಧುಗಳಿಗೂ ವಿಡಿಯೋಗಳ ಬಗ್ಗೆ ಮಾಹಿತಿನ ಶೇರ್ ಮಾಡ್ಕೊಳ್ಳಿ, ಏಕೆಂದರೆ ಅವರುಗಳಿಗೂ ಉದ್ಯೋಗ ಅವಕಾಶ ಅಗತ್ಯವಿದ್ದರೆ ಅವರು ಕೂಡ ಇದರಲ್ಲಿ ಅಪ್ಲೈ ಮಾಡಲಿಕ್ಕೆ, ಅಂದರೆ ಆಸಕ್ತಿ ಇದ್ದವರು ಸಂಪರ್ಕಿಸುವಂಥ ಸಾಧ್ಯತೆಯನ್ನು ನೀವು ಮಾಡಿಕೊಡ್ಬೋದು. ಓಕೆ ಫ್ರೆಂಡ್ಸ್, ಈ ವಿಡಿಯೋದಲ್ಲಿ ಇಷ್ಟೇ ಫ್ರೆಂಡ್ಸ್. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗುತ್ತೀನಿ. ಲೈವನ್ನು ಇವತ್ತು ಕೊನೆಗೊಳಿಸ್ತಾ ಇದ್ದೀನಿ. ಸಾರಿ, ಯಾರೆಲ್ಲ ಚಾನಲ್ಗೆ ವಿಸಿಟ್ ಮಾಡಿದ್ದೀರಾ ಅವರಿಗೆಲ್ಲ ಹೃತ್ಪೂರ್ವಕ ವಂದನೆಗಳು. ಓಕೆ, ನಿಮಗಾಗಿ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗುತ್ತೇನೆ. ಅಷ್ಟರವರೆಗೆ ಜೈ ಹಿಂದ್, ಜೈ ಕರ್ನಾಟಕ, ಜೈ ಭಾರತ್, ವಂದೇ ಮಾತರಂ.